ಬಂಧುಗಳೇ, ನಾನು ಅರ್ಚನಾ. ದಾರಿದೀಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ ಹಮಾರ, ಇದನ್ನು ಹಾಡಲು ಕೇಳಲು ಎಷ್ಟು ಸುಂದರವೋ, ಇದು ಕೇವಲ ಆಗಸ್ಟ್ 15ರಂದು ಮಾತ್ರ ಸೀಮಿತ. ಉಳಿದ ದಿನ ರಾಜಕೀಯ, ಸ್ವಾರ್ಥ, ಧರ್ಮ, ಜಾತಿ, ಭಾಷೆ ಹೀಗೆ ಅನೇಕ ವಿಷಯಗಳನ್ನು ಜನರ ಮಧ್ಯೆ ವಿಷ ಬೀಜ ಬಿತ್ತಿ ದೇಶ ಹಾಳು ಮಾಡುವ ಪ್ರವೃತ್ತಿ ಮುಂದುವರೆದು 35% ದೇಶಭಕ್ತರು, 65% ದೇಶದ್ರೋಹಿಗಳನ್ನು ಹುಟ್ಟು ಹಾಕಿದ ದೇಶ ಸಾರೇ ಜಹಾನ್ ಸೆ ಅಚ್ಚಾ. ಬಂಧುಗಳೇ, 65 ವರ್ಷ ನಮ್ಮನ್ನು ಆಳಿದ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಗಿಂತ ದೇಶ ವಿರೋಧಿ ಕಾರ್ಯವೇ ಹೆಚ್ಚು ಮಾಡಿದೆ. ದೇಶ ವಿಭಜನೆ ಆದಾಗ ಜನಾಂಗೀಯ ವಿಭಜನೆಗೆ ಅಂಬೇಡ್ಕರ್ ಸಲಹೆ ನೀಡಿದರು. ಅದನ್ನು ಧಿಕ್ಕರಿಸುವುದರಿಂದ ಹಿಡಿದು 370ನೇ ವಿಧಿ ಜಾರಿಗೆ ತಂದು ಲಕ್ಷಗಟ್ಟಲೆ ಹಿಂದೂಗಳ ಮಾರಣ ಹೋಮಕ್ಕೆ ನಾಂದಿ ಹಾಡಿದರು. ಚೈನಾಗೆ ನಮ್ಮದೇ ಭೂಮಿ ಬಿಟ್ಟುಕೊಟ್ಟು ಇಂದಿಗೂ ಅವರ ನಮ್ಮ ಮಧ್ಯೆ ವೈಷಮ್ಯ ಮೂಡುವ ಹಾಗೆ ಮಾಡಲಾಯಿತು. ಸೈನಿಕರಿಗೆ ಸ್ವತಂತ್ರ ನಿರ್ಧಾರ ಕೊಡದೆ, ಅವರಿಗೆ ಮೂಲಭೂತ ಸೌಕರ್ಯ ನೀಡದೆ ಭಯೋತ್ಪಾದಕರು ದೇಶದ ಒಳಗೆ ನುಗ್ಗಿ ಹೊಡೆದರೂ ಯಾವುದೇ ಕ್ರಮ ಆಗುತ್ತಿರಲಿಲ್ಲ. ಪಾಕಿಸ್ತಾನ್, ಬಾಂಗ್ಲಾದಿಂದ ನುಸುಳುಕೋರರು ಬಂದರೂ ಯಾವುದೇ ಕ್ರಮ ಇಲ್ಲದೆ, ಬದಲಾಗಿ ಅವರಿಗೆ ದೇಶದ ಪ್ರಜೆಗಳಿಗೆ ಸಿಗುವ ಎಲ್ಲ ಸೌಲಭ್ಯವನ್ನು ಕೊಟ್ಟು ದೇಶದಲ್ಲಿ ದಂಗೆಗೆ ಸಹಕರಿಸಿ ವಿಷದ ಬೀಜ ಬಿತ್ತುತ್ತಾ ದೇಶಭಕ್ತರನ್ನು ದೇಶದ್ರೋಹಿಗಳು, ದೇಶದ್ರೋಹಿಗಳನ್ನು ದೇಶಭಕ್ತರು ಅಂತ ಸಾವಿರ ಸುಳ್ಳು ಹೇಳುತ್ತಾ ನಂಬಿಸಿದರು. ಪಠ್ಯಪುಸ್ತಕವನ್ನು ಮತ್ತು ಇತಿಹಾಸವನ್ನು ತಿರುಚಿ ಮಕ್ಕಳಿಗೆ ಸತ್ಯವನ್ನು ಮರೆಮಾಚಿದರು. ಅಲ್ಲದೆ ದೇಶದ ಒಳಗೆ ಬುದ್ಧಿಜೀವಿಗಳ ಹೆಸರಿನಲ್ಲಿ ನಗರ ನಕ್ಸಲರನ್ನು ಹುಟ್ಟುಹಾಕಿದರು. JNU ಅಂತ ವಿದ್ಯಾಕೇಂದ್ರದಲ್ಲಿ ಭಯೋತ್ಪಾದಕರಿಗೆ ಶಾಲೆಯನ್ನೇ ತೆರೆದರು. ಬಾಂಬ್ ಇಟ್ಟವರನ್ನು ಬ್ರದರ್ಸ್ ಅಂತ ಕರೆದರು. ಪಾಕಿಸ್ತಾನ ಜಿಂದಾಬಾದ್ ಎನ್ನುವವರನ್ನು ಬೆಂಬಲಿಸಿದರು. ಹಿಂದೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದರೆ ಅದು ಅವರ ವೈಯಕ್ತಿಕ ಕೇಸು ಅಂದರು. ದೇಶದ್ರೋಹಿಗಳ ಮೇಲಿನ ಕೇಸ್ ವಾಪಸ್ ಪಡೆದರು.
ಧಾರ್ಮಿಕ ಗುರುಗಳನ್ನು ಆಮಿಷಕ್ಕೆ ಒಡ್ಡಿ ಭಯ ಹುಟ್ಟಿಸಿ ಧರ್ಮ ಒಡೆದರು. ಹಿಂದೂಗಳ ಆರಾಧ್ಯ ದೇವರಾದ ರಾಮ ಮಂದಿರಕ್ಕೆ ದಶಕಗಳ ಕಾಲ ಬಲವಾದ ವಿರೋಧವನ್ನು ಮಾಡಿದರು. ಸಂವಿಧಾನದಲ್ಲಿ ಇಲ್ಲದೇ ಇದ್ದ ಜಾತ್ಯತೀತತೆ ಕಾನೂನನ್ನು ಸಂವಿಧಾನದಲ್ಲಿ ಸೇರಿಸಿದರು. ತಮಗೆ ಇಷ್ಟವಾಗದ ಕಾನೂನನ್ನು ಬದಲಿಸಿದರು. ಅಲ್ಲದೆ ಹಿಟ್ಲರ್ ರೀತಿ ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನಕ್ಕೆ ಅಪಮಾನ ಮಾಡಿದರು. ಸಾಕಷ್ಟು ಹಗರಣ ಮಾಡಿ ದೇಶ ಲೂಟಿ ಕೂಡ ಮಾಡಿದರು. CAA, NRC ಕಾನೂನು ಯಾರಿಗೂ ತೊಂದರೆ ಇಲ್ಲವಾದರೂ ಬಲವಾಗಿ ವಿರೋಧಿಸಿದರು. ಕೃಷಿ ಕಾನೂನು ರೈತರಿಗೆ ಒಳ್ಳೆಯ ಕಾನೂನು ಇದ್ದರೂ ಅದನ್ನು ವಿರೋಧಿಸಿದರು. ಮುಸ್ಲಿಂ ಮಹಿಳೆಯರಿಗೆ ತ್ರಿವಳಿ ತಲಾಕ್ ಒಳ್ಳೆಯದಾದರೂ ಅದನ್ನು ವಿರೋಧಿಸಿದರು. ಹೀಗೆ ಹೆಜ್ಜೆ ಹೆಜ್ಜೆಗೂ ದೇಶದ್ರೋಹ ಕೆಲಸ ತಾವೇ ಮಾಡಿ ನಾವೇ ದೇಶಭಕ್ತರು ಅನ್ನುವ ಇವರಿಗೆ ನಾಚಿಕೆ ಆಗಬೇಕು. ಈಗ ಹೊಸ ನಾಟಕ ಶುರುವಾಗಿದೆ. ಮೋದಿ ಸಂವಿಧಾನ ಬದಲಿಸುತ್ತಾರೆ ಅಂತಲೂ ಹೇಳುವ ಇವರಿಗೆ ನಾಚಿಕೆ ಆಗಬೇಕು. ಸಂವಿಧಾನ ಬದಲಿಸುವ ಬಗ್ಗೆ ಮೋದಿ ಎಂದಿಗೂ ಹೇಳಿಲ್ಲ. ಅದರ ಬದಲು ಸ್ವತಃ ಅಂಬೇಡ್ಕರ್ ಬಂದು ಹೇಳಿದರೂ ಅದು ಅಸಾಧ್ಯ ಅಂತ ಹೇಳಿದ್ದಾರೆ. ಸಂವಿಧಾನ ಬದಲಿಸಿದ್ದು ಇವರೇ ಮತ್ತು ಇನ್ನೂ ಬದಲಿಸಬೇಕು ಅಂತ ಹೇಳಿದ್ದು ಇವರಪ್ಪ ರಾಜೀವ್ ಗಾಂಧಿ. ಆದರೂ ಮೋದಿಯ ಮೇಲೆ ಗೂಬೆ ಕೂರಿಸುವ ಈ ಭಂಡತನಕ್ಕೆ ಮೆಚ್ಚಲೇಬೇಕು. ಇವರು ಸುಳ್ಳನ್ನೇ ತಮ್ಮ ಮನೆ ದೇವರನ್ನು ಮಾಡಿಕೊಂಡ ಇವರು ಅಧಿಕಾರಕ್ಕೆ ಎಂಥ ನೀಚ ಕೆಲಸ ಮಾಡಲು ಹೇಸದ ಇವರನ್ನು ಅಧಿಕಾರಕ್ಕೆ ತರಲು ಹೊರಡುವ ನಮಗೆ ಏನನ್ನಬೇಕು? ನಾವು ಅಧಿಕಾರಕ್ಕೆ ಬಂದರೆ ಪ್ರತಿ ಮಹಿಳೆಗೆ ಮಾಸಿಕ 8,500 ರು ಕೊಡುತ್ತೇವೆ ಅಂತಲೂ ಹೀಗೆ ಅನೇಕ ಬಿಟ್ಟಿ ಭಾಗ್ಯ ಕೊಡುತ್ತೇವೆ ಅಂತ ಹೇಳುತ್ತಾ ದೇಶದ ದಿವಾಳಿಗೆ ಕೈ ಹಾಕುತ್ತಾ ಹೀಗೆ ದೇಶ ಹಾಳು ಮಾಡುವ ಬುನಾದಿ ಹಾಕಿ ದೇಶವನ್ನು ಮಾರುವುದೊಂದೇ ಬಾಕಿ ಇತ್ತು. ಅಷ್ಟರಲ್ಲಿ ನ್ಯಾಯ, ನೀತಿ, ಧರ್ಮವನ್ನೇ ನಂಬಿದ ದೇಶಕ್ಕೆ ಆ ದೇವರು ಮೋದಿಯಂತಹ ವ್ಯಕ್ತಿಯನ್ನು PM ಮಾಡಿ ದೇಶವನ್ನು ರಕ್ಷಿಸಿದನಾದರೂ ವಿರೋಧಿಗಳು ತಮ್ಮ ದೇಶದ್ರೋಹ ಕೆಲಸ ಮುಂದುವರಿಸಿದ್ದಾರೆ. 3 ಬಾರಿ CM, 3 ಬಾರಿ PM ಆದರೂ ಒಂದು ಹಗರಣ ಇಲ್ಲದೆ, ಕುಟುಂಬದ ಪರಿವಿಲ್ಲದೆ ಹಗಲಿರುಳು ದೇಶ ಸೇವೆಗೆ ತನ್ನ ಜೀವನವನ್ನೇ ಮುಡುಪಾಗಿಟ್ಟ ದೇಶಭಕ್ತ.
ಇಂಥವನನ್ನು ಅಧಿಕಾರದಿಂದ ಕೆಳಗಿಳಿಸಲು ಗುಲಾಮರು ಎರಡು ಬಾರಿ ದೇಶದ ಲೂಟಿಕೋರರು ದ್ರೋಹಿಗಳು ಒಂದಾಗಿ ಹೋರಾಟ ಮಾಡಿದರೂ ಅದು ಸಾಧ್ಯವಾಗದೇ ಇದ್ದಾಗ ದಿಕ್ಕು ತೋಚದಂತಾಗಿದೆ. ಬಂಧುಗಳೇ, ರಾಹುಲ್ ಗಾಂಧಿಯನ್ನು ಜನ ಪಾಪ ಮೂರ್ಖ ಅಂತ ಕರೆಯುತ್ತಿದ್ದೀರಿ, ಅದು ನಿಮ್ಮ ಮೂರ್ಖತನ. ರಾಹುಲ್ ಒಬ್ಬ ಕ್ರಿಮಿನಲ್ ಹಾಗೂ ದೇಶದ್ರೋಹಿ ಅನ್ನುವುದನ್ನು ಮರೆಯಬೇಡಿ. ರಾಹುಲ್ ದೇಶದ ತುಂಬ ಭಾರತ್ ಜೋಡಿ ಯಾತ್ರೆ ಮಾಡಿದ್ದು ಜೋಡೋ ಯಾತ್ರೆ ಅಂತ ಅಂದುಕೊಂಡರೆ ನಮ್ಮಂಥ ಮೂರ್ಖರು ಜಗತ್ತಿನಲ್ಲೇ ಇಲ್ಲ ಅನ್ನಬಹುದು. ಅವನು ಭಾರತ್ ಜೋಡೋ ಯಾತ್ರೆಯ ಹೆಸರಿನಲ್ಲಿ ದೇಶದ ಎಲ್ಲ ದೇಶದ್ರೋಹಿಗಳನ್ನು ಒಗ್ಗೂಡಿಸುವ ಕೆಲಸ ಮಾಡಿದ್ದಾನೆ. ಯಾತ್ರೆಯಲ್ಲಿ ರಾಹುಲ್ ಜೊತೆ ಇದ್ದವರೆಲ್ಲ ದೇಶದ್ರೋಹಿಗಳೇ ಇದ್ದದ್ದು. ಇಲ್ಲಿ ಎಲ್ಲ ದೇಶದ್ರೋಹಿಗಳನ್ನು ಒಂದು ಮಾಡಿ ಇದಾದ ನಂತರ ಹೊರರಾಷ್ಟ್ರಗಳಿಗೆ ಯಾವುದೇ ಮಾಹಿತಿ ಇಲ್ಲದೆ ರಾತ್ರೋರಾತ್ರಿ ಹೋಗಿ ನಮ್ಮ ವಿರೋಧಿ ರಾಷ್ಟ್ರಗಳ ಜೊತೆ ಸೇರಿ ಹೇಗಾದರೂ ಮಾಡಿ ದೇಶ ದಿವಾಳಿ ಆಗಲು ಸಂಚು ಮಾಡಿ ಮೋದಿಗೆ ಹಾಗೂ ದೇಶಕ್ಕೆ ಕೆಟ್ಟ ಹೆಸರು ತರಲು ಹಗಲಿರುಳು ಹೋರಾಟ ನಡೆಸಿ ಭಾರತದ ಬಗ್ಗೆ ಅವಹೇಳನ ಮಾಡುತ್ತಾ CAA, NRC ಹಾಗೂ ರೈತ ಚಳುವಳಿಯ ಹಾಗೆ ಮತ್ತು ಬಾಂಗ್ಲಾ ರೀತಿ ಭಾರತದಲ್ಲಿ ದಂಗೆ ಎಬ್ಬಿಸುವ ಕಾರ್ಯದ ಸಂಚು ಮಾಡುತ್ತಿದ್ದಾನೆಂದು ಬಾಂಗ್ಲಾದ ಪತ್ರಿಕೆ ವರದಿ ಮಾಡಿದ್ದನ್ನು ಮರೆಯಬೇಡಿ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ನಮ್ಮ ರಾಜ್ಯದ ಕಾಂಗ್ರೆಸ್ ಮುಖಂಡರಾದ ಐವಾನ್ ಡಿಸೋಜಾ ಮತ್ತು ರೋಣ ತಾಲೂಕ್ MLA Patil ಎಂಬ ದೇಶದ್ರೋಹಿಗಳು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಆದ ಹಾಗೆ ಇಲ್ಲೂ ದಂಗೆ ಆಗುವ ಸೂಚನೆ ಕೊಟ್ಟಿದ್ದು ಇದಕ್ಕೆ ಸಾಕ್ಷಿಯಲ್ಲವೇ? ನೋಡಿ ಬಂಧುಗಳೇ, ಇವರು ಅಧಿಕಾರ ಹೋಗುತ್ತೆ ಮತ್ತು ಅಧಿಕಾರ ಸಿಗಲ್ಲ ಅಂದರೆ ಎಂಥ ನೀಚ ಕೆಲಸಕ್ಕೂ ಹೇಸದ ಜನ ಇವರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ, ಕೊಲೆ, ದರೋಡೆ ಮತ್ತು ಮನೆಗಳಿಗೆ ಬೆಂಕಿ ಹಚ್ಚಲಾಗಿದೆ. ಹಾಗೆ ಇಲ್ಲಿಯೂ ಮಾಡುತ್ತೇವೆ ಅನ್ನೋದನ್ನು ಹೇಳುವ ಈ ನೀಚರಿಗೆ ನಿಮ್ಮ ಉತ್ತರ ಏನು? ಬಂಧುಗಳೇ, ಒಮ್ಮೆ ಯೋಚಿಸಿ, ದೇಶಕ್ಕೆ ಯಾರು ಹಿತವರು ಅಂತ. ಇಂಥ ಕುತಂತ್ರ ಜನರಿಗೆ ಇನ್ನೂ ಜೈ ಅನ್ನುವುದನ್ನು ಬಿಟ್ಟು ದೇಶ ಅಭಿವೃದ್ಧಿಗೆ ಒಂದಾಗಿ ಸಾರೇ ಜಹಾನ್ ಸೆ ಅಚ್ಚ ಹಿಂದೂಸ್ತಾನ ಹಮಾರ ಅನ್ನೋದನ್ನು ಸಾಬೀತುಪಡಿಸಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಬಂಧುಗಳಿಗೆ ಶೇರ್ ಮಾಡಿ.
होगी तो हम ज़रूर ज़रूर करेंगे, इसमें कोई कमी नहीं छोड़ेंगे। हम देखेंगे कि जनता के हाथ।